ಕೆ.ಆರ್.ಪೇಟೆ ತಾಲೂಕಿನ ಕೇಂದ್ರ ಬಿಂದು ತಾಲೂಕು ಪಂಚಾಯಿತಿ ಕಚೇರಿಯು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲೂ ದೀಪಾಲಂಕಾರ ಇಲ್ಲದೆ ಕಚೇರಿ ಕತ್ತಲೆಮಯವಾಗಿರುವುದು ದೇಶ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇಡೀ ನಮ್ಮ ದೇಶವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆದರೆ ತಾಲೂಕಿನ ಎಲ್ಲಾ ಪಂಚಾಯಿತಿಗಳ ಆಡಳಿತದ ಕೇಂದ್ರ ಬಿಂದು ತಾಲೂಕು ಪಂಚಾಯಿತಿ. ಅಂತಹ ಕೇಂದ್ರ ಬಿಂದುವಾಗಿರುವ ತಾಲೂಕು ಪಂಚಾಯಿತಿ ಕಚೇರಿಯಲ್ಲೇ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಸಡಗರ ಕಾಣುತ್ತಿಲ್ಲ ಎಂದು ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್, ನಗರ ಘಟಕ ಅಧ್ಯಕ್ಷ ಮದನ್, ಕಸಬಾ ಹೋಬಳಿ ಅಧ್ಯಕ್ಷ ಕೊಮ್ಮೇನಹಳ್ಳಿ ಅನಿಲ್, ಯುವ ಘಟಕ ಕಾರ್ಯದರ್ಶಿ ಮನು ಸೇರಿದಂತೆ ಇತರರು ಹಾಜರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಆಡಳಿತ ಯಾವ ವ್ಯವಸ್ಥೆಗೆ ಬಂದಿದೆ ಅಂದ್ರೆ, ನಮ್ಮ ಭವ್ಯ ಭಾರತಕ್ಕೆ ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಬಂದಿರುವಂತಹ ಒಂದು ಆಚರಣೆಯನ್ನ ನಮ್ಮ ಭಾರತದ ದೇಶದ ಮಹನೀಯರನ್ನ ನೆನಪು ಮಾಡ್ಕೊಳ್ಳುವಂತ ದಿನ ನಾಳೆ ಇದೆ. ಇವತ್ತು ಇಡೀ ತಾಲೂಕು ಪಟ್ಟಣದ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ದೀಪಾಲಂಕಾರ, ಸಾರ್ವಜನಿಕರಿಗೆ ಗಮನ ಸೆಳೆಯುವಂತ ಒಂದು ಜಾಗೃತಗೊಳಿಸುವಂತದ್ದು ಇಡೀ ಪಟ್ಟಣದಲ್ಲಿ, ಇಡೀ ತಾಲೂಕಲ್ಲಿ ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ ದೀಪಾಲಂಕಾರ ಮಾಡಿದ್ದಾರೆ. ಇವತ್ತು ನಮ್ಮ ತಾಲೂಕಿನ ಶಕ್ತಿ ಕೇಂದ್ರ ಮಹಾತ್ಮ ಗಾಂಧಿಯವರ ಕನಸಿನ ಗ್ರಾಮ ಪಂಚಾಯಿತಿ ಏನಿದೆ ಶಕ್ತಿ ಕೇಂದ್ರ ತಾಲೂಕ್ ಪಂಚಾಯಿತಿ ಇವತ್ತು ನಮ್ಮ ಪಟ್ಟಣದ ಹೃದಯ ಭಾಗದಲ್ಲಿ, ಟಿ ಬಿ ಸರ್ಕಲ್ ಹೃದಯ ಭಾಗದಲ್ಲಿ ಇದೆ. ಭವ್ಯವಾದ ಕಟ್ಟಡ, ಇತಿಹಾಸ ಇರುವಂತ ಕಟ್ಟಡ, ಭವ್ಯ ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯ್ತಾರುವಂತ ಒಂದು ಸಂದೇಶ ಕೊಡುವಂತ ತಾಲೂಕು ಆಡಳಿತ, ತಾಲೂಕು ಇದು ತಾಲೂಕು ಪಂಚಾಯತಿಗೆ ಇವತ್ತು ಕಚೇರಿಗೆ ಒಂದು ದೀಪಾಲಂಕಾರ ಇಲ್ಲ. ಇವತ್ತು ಏನ್ ನೀವು ಮಾದರಿ ಆಯ್ತೀರಿ ತಾಲೂಕೆ, ಕೆ.ಆರ್.ಪೇಟೆ ತಾಲೂಕು ಯಾವ ಸ್ಥಿತಿ ಬಂದಿದೆ ಈ ಕೆ.ಆರ್.ಪೇಟೆ ತಾಲೂಕು ಆಡಳಿತಕ್ಕೆ? ಯಾವ ವ್ಯವಸ್ಥೆ ಬಂದ್ ನಿಂತಿದ್ದೀರಿ? ನಿಮ್ ಉದ್ದೇಶ ಏನು? ಒಂದ್ ಜವಾಬ್ದಾರಿ ಸಾರು ಅನ್ನೋಕೆ ನಿಮ್ಗೆ ತಾಲೂಕು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಇಲ್ವಾ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ವಾ? ನಿಮ್ಗೆಲ್ಲ ಬೇರೆ ಉದ್ದೇಶನೇ ಹಾಗಾದ್ರೆ? ಈ ಭಾರತಕ್ಕೆ ಸ್ವತಂತ್ರ ಬಂದಿರುವಂತದ್ದು ಸರ್ಕಾರದ ಸುತ್ತೋಲೆನೇ ಇದೆ. ಕಟ್ಟಡಗಳಿಗೆ ದೀಪಾಲಂಕಾರ ಮಾಡಬೇಕು, ಜನಸಾಮಾನ್ಯರಲ್ಲಿ ಜಾಗೃತ ಆಗೋ ರೀತಿ ದೀಪಾಲಂಕಾರ ಮಾಡಿ ಒಂದು ಸಂಭ್ರಮ ರೀತಿ ನಾವು ಸ್ವತಂತ್ರೋತ್ಸವನ್ನ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನೀವು ಇವತ್ತು ನಮ್ಮ ಪಟ್ಟಣದ ಹೃದಯ ಭಾಗದಲ್ಲಿ ಒಂದು ದೀಪಾಲಂಕಾರ ಇಲ್ಲ, ಯಾವುದೇ ಒಂದು ಶೃಂಗಾರ ಇದಿಲ್ಲ. ನಾಮಕಾವಸ್ಥೆಗೆ ಬರ್ತೀರಿ, ಅಲ್ಲೊಂದು ಧ್ವಜಾರೋಹಣ ಮಾಡ್ತೀರಿ, ಒಯ್ತೀರಿ ನಿಮ್ಮ ಪಾಡ ನೀವು ಎಲ್ಲ ನೀವು ರಜಾ ರಜೆ ಸಿಗ್ತದೆ ಅಂತ ಎಲ್ಲ ಟೂರ್ ಹೊಡ್ಯಕ್ ಹೋಗ್ತೀರಿ. ಮೂವತ್ನಾಲ್ಕು ಪಂಚಾಯತ್ ಶಕ್ತಿ ಕೇಂದ್ರ, ಗ್ರಾಮೀಣ ಪ್ರದೇಶಕ್ಕೆ ಏನ್ ಸಂದೇಶ ಕೊಡ್ತೀರಿ? ಗ್ರಾಮ ಪಂಚಾಯತ್ಗಳು ಏನ್ ಸಂದೇಶ ಕೊಡ್ತೀರಿ?